Hello hi guys, welcome back to Ghost Vihari. Guys, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿರಬೇಕು ಅಂತಲೇ ಈ ವಿಡಿಯೋ ಆದರೆ ಸ್ಟಾರ್ಟ್ ಮಾಡೋಣ. ಗೈಸ್, ಇವತ್ತಾದರೆ ನಾನು ಒಂದು ವಿಚಾರ ಹೇಳೋದಕ್ಕೆ ಬಂದಿದ್ದೀನಿ. ಗೈಸ್, ಆ ವಿಚಾರ ಏನಂದರೆ ನಮ್ಮ just call me rey ಅಂದರೆ ಮಲ್ಲೇಶ್ ತಮಗೆಲ್ಲ ಗೊತ್ತಿರೋದೆ. ಸೊ ಏನಂದರೆ ಯೂಟ್ಯೂಬೇ ಟೋಟಲ್ ಯೂಟ್ಯೂಬಲ್ಲೇ ಜೀವನ ನಡೆಸ್ಬೇಡ ಅಂದ್ಬಿಟ್ಟು ಒಂದು ಪ್ಲ್ಯಾನಿಂಗ್ ಇಟ್ಕೊಂಡು ಒಂದು ವೀಡಿಯೋಸ್ ಮಾಡ್ತಾಯಿದ್ದ. ಬಟ್ ಏನಾಗಿದೆ ಅಂದರೆ ಇದ್ದಕ್ಕಿದ್ದಂಗೆ ಮೊನ್ನೆ ಯಾರೋ ತೆಲುಗು ಯೂಟ್ಯೂಬರ್ಸ್ ಇಬ್ಬರು ಬಂದು ಇಲ್ಲಿ ಬ್ಯಾಂಗ್ಳೂರಲ್ಲಿ ವಿಡಿಯೋ ಮಾಡಿದ್ದಾರೆ, ಲಕ್ಷ್ಮಿ ವಿಡಿಯೋ ಮಾಡಿದ್ದಾರೆ. ಸೊ ಆವಾಗಿಂದ ಅವನಿಗೆ ಒಂದು ಸ್ವಲ್ಪ ಹೊಟ್ಟೆ ನೋವು ಕಾಣಿಸ್ಕೊಂಡಿದೆ. ಆಮೇಲೆ ಆ ನೋವಿಗೆ ತಡೆಯೋಕ್ಕಾಗದೆ ಎಲ್ಲೋ ಆ, ಮ- ಯಲಹಂಕಕ್ಕೆ ಅಂದರೆ ಅವ್ರ ವೈಫು ಮಗನ ನೋಡೋಕೆ ಹೋಗ್ತಾ ಇರಬೇಕಾದ್ರೆ ಒಂದು ಡಿವೈಡರ್ ಹೊಡ್ಕೊಂಡು ಬಿದ್ದಿದ್ದಾನೆ. ಆ ಬಿದ್ದಿರೋ ಸ್ಪಾಟಲ್ಲಿ ಏನಾಗಿದೆ, ಅದು ಐಫೋನ್ ಒಂದು ಮೊಬೈಲ್ ವೀಡಿಯೋಸ್ ಮಾಡೋಕ್ಕೆ ಅಂದ್ಬಿಟ್ಟೆ ಒಂದು ಇಟ್ಕೊಂಡಿದ್ದ. ಬಟ್ ಅದನ್ನು ಕ್ರ್ಯಾಶ್ ಆಗಿದೆ, ಅಂದರೆ ಮುರಿದೋಗಿದೆ, ಒಡೆದೋಗಿದೆ. ಈಗ ಏನು ಅಂದ್ಕೊಂಡಿದ್ದಾನೆ ಅಂದರೆ, ಅಣ್ಣ ನನಗೆ ಏನಾದರೂ ಸಹಾಯ ಮಾಡೋಣ, ನಾನು ಒಂದು ಸ್ವಲ್ಪ ವೀಡಿಯೋಸ್ ಮಾಡಬೇಕು, ಏನಾದರೂ ಒಂದು ಹೆಲ್ಪ್ ಮಾಡೋಣ ಅಂತ ಹೇಳಿದ್ದಾರೆ. ಆ್ಯಂಡ್ ಗಾಯ್ಸ್, ಮೇಯ್ನ್ ಅವನು ಏನಂದರೆ ಒಂದು ಫೋರ್ ಫೈವ್ ಡೇಸಿಂದ ಊಟ ಮಾಡಿಲ್ಲ. ಆ್ಯಂಡ್ ಅವ್ರ ಅಮ್ಮ ಕೂಡ ಕಾಲ್ ಮಾಡಿದ್ರು ನನಗೆ. ಫೋರ್ ಫೈವ್ ಡೇಸಿಂದ ಊಟ ಮಾಡದೆ ಇರೋದಕ್ಕೆ ಅವ್ರ ಅಮ್ಮಂಗೆ ಡೌಟ್ ಬಂದು ಸ್ವಲ್ಪ ಅಕ್ಕಪಕ್ಕದವರೆಲ್ಲ ಹೇಳಿ ಈ ಥರ ದರ್ಗಾಕ್ಕೆ ಕರ್ಕೊಂಡು ಹೋಗಿ ಅಂತ ಹೇಳಿದ್ದಾರೆ. ದರ್ಗಾಕ್ಕೆ ಕರ್ಕೊಂಡು ಹೋಗಿದ್ದಾರೆ. ಅವ್ನು ಯಾಕೆ ಊಟ ಮಾಡ್ತಾಯಿಲ್ಲ ಏನು ಅಂತ ಹೇಳಿದ್ರೆ ಅವ್ರೇನೇನೋ ಸ್ವಲ್ಪ ತಾಯತ್ ಕಟ್ಟಿ ಏನೇನೋ ಪೂಜೆ ಮಾಡಿ ಕಳಿಸಿದಾರಂತೆ. ಆ್ಯಂಡ್ ಇನ್ನೂ ಒಂದು ಸ್ವಲ್ಪ ಡೌಟ್ ಬಂದು ಅವ್ರ ಅಮ್ಮ ಅವರು ಹಾಸ್ಪಿಟ್ಲಿಗೆ ಕೂಡ ಕರ್ಕೊಂಡೋಗಿ ಟೆಸ್ಟ್ ಮಾಡಿಸಿದ್ದಾರೆ. ಆ ಟೆಸ್ಟಲ್ಲಿ ಏನು ಬಂದಿದೆ ಅಂದರೆ ಹೊಟ್ಟೆಯಲ್ಲಿ ಗಡ್ಡೆ ಬಂದಿದೆ. ಅದು ಹೊಟ್ಟೆ ನೋತಾನೇ ಇದೆಯಂತೆ ಗಾಯ್ಸ್. ಸೊ ಹೊಟ್ಟೆಯಲ್ಲಿ ಗಡ್ಡೆ ಬಂದಿದೆ, ಅದು ಗಡ್ಡೆ ದಿನ ದಿನಾನೂ ಬೆಳೀತಾ ಇದೆ, ಅದಕ್ಕೆ ಅವ್ನಿಗೆ ಊಟ ಹೋಗ್ತಾ ಇಲ್ಲ. ಸೊ ಅವ್ನು ಚಿಕ್ಕ ಸರ್ಜರಿ ಮಾಡಬೇಕು, ಆ ಸರ್ಜರಿ ಮಾಡಿಸಿದ್ರೆ ಸರಿ ಹೋಗುತ್ತೆ ಅಂತ ಹೇಳಿದಾರಂತೆ. ಸೊ ಆವಾಗ ಅಮೌಂಟ್ ಎಷ್ಟಾಗುತ್ತೆ ಅಂತ ಹೇಳಿದ್ರೆ ಸೆವೆಂಟಿ ಟು ಒನ್ ಲ್ಯಾಕ್ವರೆಗೂ ಅಮೌಂಟು ಸರ್ಜರಿ ಮಾಡೋಕ್ಕೆ, ಆಪ್ರೇಷನ್ ಮಾಡೋಕ್ಕೆ ಆಗುತ್ತೆ ಅಂತ ಹೇಳಿದಾರಂತೆ. ಗೈಸ್, ಎಷ್ಟೋ ಸಲ ಹೇಳಿದ್ದೀನಿ ಮಲ್ಲೇಶ್ಗೆ, ಮಲ್ಲೇಶ್ ಒಂದು ಹೇಳ್ತೀನಿ, ಯಾವಾಗಲೂ ಯೂಟ್ಯೂಬೇ ಅಲ್ಲ, ಯೂಟ್ಯೂಬ್ ಅಲ್ಲದೇ ಸೆಕೆಂಡ್ ಇನ್ಕಮ್ ಏನಾದರೂ ಒಂದು ಇಟ್ಕೋ ಅಂತ. ಬಟ್ ಅವ್ನು ಕೇಳಿಲ್ಲ. ಇಲ್ಲ ಅಣ್ಣ, ನಾನು ಯೂಟ್ಯೂಬಲ್ಲಿ ಮಾಡೇ ಮಾಡ್ತೀನಿ, ಮಾಡೇ ಮಾಡ್ತೀನಿ, ಮಾಡೇ ಮಾಡ್ತೀನಿ ಅಂತ ಹೇಳಿ ಅವನು ಪ್ರಾಣದ ಮೇಲೆ ತಗೊಂಡಿದ್ದಾನೆ. ಅವ್ರ ಅಮ್ಮವ್ರು ಕೂಡ ತುಂಬ ಹತ್ಕೊಂಡ್ರು. ಗಾಯ್ಸ್, ನನ್ನ ಕೈಲಾದಷ್ಟು ನಾನು ಸಹಾಯ ಮಾಡಿದ್ದೀನಿ. ಸೊ ಏನಂತಾರೆ ಅದನ್ನು, ಸ್ಕ್ಯಾನರು ಅಂದರೆ ಲೈಕು ಆ ಒಂದು ಫೋನ್ಪೇ ಸ್ಕ್ಯಾನರ್ ಏನಿದೆ, ಆ ಒಂದು ಫೋನ್ಪೇ ಸ್ಕ್ಯಾನರು ನಾನು ಪಕ್ಕದಲ್ಲಿ ಇಟ್ಟಿರ್ತೀನಿ. ದಯವಿಟ್ಟು ನಿಮ್ಮ ಕೈಯಲ್ಲಾದಷ್ಟು ಎಲ್ಲರೂ ಅವ್ನು ಸಪ ಸಪೋರ್ಟ್ ಮಾಡಿ, ಸಹಾಯ ಮಾಡಿ. ಸೊ ಅವನು ಸ್ವಲ್ಪ ಕ್ಯೂರ್ ಆಗ್ತಾನೆ. ಏನಕ್ಕಂದರೆ ಅವ್ರ ಅಮ್ಮವರು ಪಾಪ ಹತ್ಕೊಂಡು ಕೇಳ್ಕೊಂಡ್ರು. ಗಾಯ್ಸ್, ಈ call recording ನೋಡ್ಕೊಂಬಿಡಿ. ಆಮೇಲೆ ನಿಮಗೆ ಅನಿಸಿದ್ದು ನೀವು ಸಹಾಯ ಮಾಡ್ತೀರಾ ಅಂತ ಅಂದ್ಕೊಂಡು ಇದನ್ನು, ಏನಕ್ಕಂದರೆ ಅವನು ಯೂಟ್ಯೂಬ್ನೇ ನಂಬ್ಕೊಂಡಿದ್ದ. ಈಗ ಯೂಟ್ಯೂಬ್ ಅವನು ಏನೋ ಸಹಾಯ ಮಾಡ್ತಾನೆ ಅಂದರೆ ಯೂಟ್ಯೂಬ್ ಅವನೇನು ಸಹಾಯ ಸಹಾಯ ಮಾಡಲ್ಲ. ಸೊ ನಂಬ್ಕೊಂಡಿರೋ ನಂಬ್ಕೊಂಡಿರೋದು ಫ್ಯಾಮ್ಲಿ ಮೆಂಬರ್ಸ್ನ ಒಬ್ಬ. ಸೊ ನೀವು ಸಪೋರ್ಟ್ ಮಾಡ್ತೀರಾ ಅಂತ ಹೇಳ್ಕೊಂಡು ಈ ವಿಡಿಯೋ ಆದರೆ ಇಡ್ತಾ ಇದ್ದೀನಿ. ಗಾಯ್ಸ್, ನಾವೆಲ್ಲಾದರೂ ಹೋಗ್ಬೇಕಂದ್ರೆ, ಏನಾದರೂ ಮಾಡಬೇಕಂದ್ರೆ ಸೊ ಅಲ್ಲಿ ಸಿಚುವೇಶನ್ಸ್ ನೋಡ್ಕೊಳ್ಳಿ. ಏನಕ್ಕಂದರೆ ಒಂದೊಂದು ಕಡೆ ಒಂದೊಂದು ಥರ ಆಗಿರುತ್ತೆ, ಒಂದೊಂದು ಕಡೆ ಒಂದೊಂದು. ಅಂದರೆ ನಾನಾದರೆ ಪಕ್ಕಾ ಬ್ರಾಹ್ಮಣ ನನ್ನ ಮಗ, ನಾನು ಯಜ್ಞೋಪವೀತ ಹಾಕ್ಕೊಂಡಿರ್ತೀನಿ, ನನಗೆ ಭಯ ಇಲ್ಲ. ಮೇಯ್ನ್ ಥಿಂಗ್, ನಾವೆಲ್ಲಾದರೂ ಹೋಗ್ಬೇಕಾದ್ರೆ ಒಂದು ಆ ಪ್ರದೇಶ ನೋಡ್ಕೊಳ್ಳಿ, ಹೆಂಗಿರುತ್ತೆ ಹೇಗಿರುತ್ತೆ. ಒಂದೊಂದು ನೋಡಿ, ಏನಂದರೆ ಅದು ಸಿಚುವೇಶನ್ಸ್ ಕ್ರಿಯೇಟ್ ಆಗುತ್ತೆ ಗೈಸ್. ಸೊ ಈವನ್ ನನಗಾದರೂ ನನಗೂ ಆಗಿದೆ, ನಾನು ಸಿಕ್ಸ್ ಮಂತ್ಸ್ ಹಾಸ್ಪಿಟ್ಲಲ್ಲಿ ಮಲಗಿದ್ದೀನಿ. ಸೊ ತಾವೆಲ್ಲ ನಮ್ಮ ಮಲ್ಲೇಶನ್ಗೆ ಒಂದು ಸ್ವಲ್ಪ ಸಪೋರ್ಟ್ ಮಾಡ್ತೀರಾ ಅಂತ ಹೇಳ್ಕೊಂಡು ಈ ವಿಡಿಯೋನ ಎಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಬಗ್ಗೆ ನೀವು ಏನು ಹೇಳ್ತೀರಾ, ಮಲ್ಲೇಶ್ ಬಗ್ಗೆ ಏನಂತೀರ ಅಂತ ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಇದು ಗೈಸ್ ಮ್ಯಾಟ್ರು. ಸೊ ಎಲ್ಲರಿಗೂ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಬಾಯ್ ಬಾಯ್ ಗೈಸ್, ಎಲ್ಲರೂ ಚೆನ್ನಾಗಿರಿ. ಬಾಯ್ ಬಾಯ್, ಜೈ ಶ್ರೀರಾಮ್.
ಅಣ್ಣ.
ಏನಾಯ್ತು ಮಗ?
ಏನಿಲ್ಲ ಅಣ್ಣ, ಅದೇ ಮೊನ್ನೆ ಇದು ಅವರೆಲ್ಲ ಬಂದಿದ್ದಾರಲ್ಲ ವೀಡಿಯೋ ಶೂಟ್ ಮಾಡೋಕ್ಕೆ.
ಹಾಂ.
ಅವತ್ತು ನೈಟ್ ಹೋದ್ರಿ, ವೀಡಿಯೋ ಶೂಟ್ ಮಾಡಿದ್ರಿ.
ಹಾಂ.
ಮಾರನೇ ದಿವಸ ಪಾಪು ಅವ್ರನ್ನ ನೋಡೋಣ ಅಂತ ಯಲಹಂಕಕ್ಕೆ ಹೋಗ್ತಾ ಇದ್ದೆ.
ಹಾಂ.
ಹೋಗ್ಬೇಕಾದ್ರೆ ಬ್ರಿಡ್ಜ್ ಮೇಲೆ ಕಣ್ಣು ತಿರುಗ್ದಂಗೆ ಆಯಿತು.
ಹ್ಞೂ.
ಹ್ಞೂ ಹಂಗೆ ಹೋಗ್ಬಿಟ್ಟು ಡಿವೈಡ್ರಿಗೆ ಗುದ್ಕೊಂಡೆ, ಮೊಬೈಲೆಲ್ಲ ಬ್ಲ್ಯಾ ಚಿಂದಿ ಚಿತ್ರಾನ್ನ, ನನಗೂ ಏಟಾಯಿತು.
ಹ್ಞೂ.
ಹೊಟ್ಟೆ ನೋವು, ಕಣ್ಣು ತಿರ್ಗೋ ಥರ ಆಗಿದ ತಕ್ಷಣ ಹೋಗಿ ಡಿವೈಡ್ರಿಗೆ ಗುದ್ಕೊಂಡೆ. ಅದು ಕಮ್ಮಿ ಸ್ಪೀಡಲ್ಲಿ ಗುದ್ಕೊಂಡಿರೋದ್ರಿಂದ ನಾನು ಬಚಾವು.
ಅಲ್ಲ ಅಲ್ಲ ಕಣೋ, ಇವಾಗ
ಹ್ಞೂ.
ನೀನು ನಿನ್ನೆ ಮಸೀದಿಗೆ ಹೋಗಿದ್ದೆ ಅಂದ್ನಲ್ಲ ನೀನು?
ಹ್ಞೂ ಅಣ್ಣ, ಅದು ನಾನು ಡೀಟೇಲಾಗಿ ಹೇಳ್ತಾ ಇದ್ದೀನಿ ನಿಮಗೆ ಏನಾಯಿತು ಅಂತ.
ಏನಂದರು? ಹ್ಞೂ.
ಅದಾದಮೇಲೆ ನಾನು ಹೋಗಲಿಲ್ಲ, ಬಂದ್ಬಿಟ್ಟು ಮನೆಗೆ ಬಂದ್ಬಿಟ್ಟು
ಹ್ಞೂ.
ಮೆಡಿಕೇಶನ್ ತೊಗೊಂಡು ರೆಸ್ಟ್ ತೊಗೊಂಡೆ.
ಹಾಂ.
ಐದು ದಿನ ಆರು ದಿನ ಗಂಟ ಊಟನೇ ಸೇರ್ತಾ ಇಲ್ಲ ಹೊಟ್ಟೆಗೆ, ಊಟನೂ ಸೇರ್ತಿಲ್ಲ, ನೀರೂ ಸೇರ್ತಾ ಇಲ್ಲ.
ಓಕೆ. ಹ್ಞೂ. ಹ್ಞೂ.
ನಮ್ಮಮ್ಮಗೆ ಅವತ್ತು ಏಳನೇ ದಿವಸ ನೈಟ್ ಏನೋ ಒಂದು ಕೆಟ್ಟ ಕನಸು ಲೈವಾಗಿ ಕಾಣಿಸೋ ಥರ ಆಗೋಯ್ತು ನನಗೆ, ಒಂಥರ ಭಯಂಕರ.
ಹ್ಞೂ. ಹ್ಞೂ.
ಬೆಳಿಗ್ಗೆ ನಮ್ಮಮ್ಮಗೆ ಶೇರ್ ಮಾಡ್ಕೊಂಡೆ, ನಮ್ಮಮ್ಮನೂ ಭಯ ಬೀಳ್ತಾಯಿದ್ರು, ನೀವು ಊಟನೇ ಮಾಡ್ತಿಲ್ವಲ್ಲ ಏನಾಯಿತು ಅಂತಂದ್ಬಿಟ್ಟು.
ಹ್ಞೂ. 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 ಹ್ಞೂ.
ಸರಿ ಅಂತಂದ್ಬಿಟ್ಟು ಯಾರ ಹತ್ರನೋ ಮನೇಲಿ ಲೋಕಲ್ ಅವ್ರ ಹತ್ರ ವಿಚಾರಿಸಿದ್ರು.
ಹ್ಞೂ.
ವಿಚಾರಿಸಿದ್ರು, ಈ ಥರ ದರ್ಗಾ ಕರ್ಕೊಂಡೋಗಮ್ಮ, ಅವ್ನಿಗೇನು ಆಗಲ್ಲ, ಒಳ್ಳೇದಾಗುತ್ತೆ ಅಂತಂದ್ಬಿಟ್ಟು.
ಹ್ಞೂ. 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 ಹ್ಞೂ.
ಹ್ಞೂ ಕರ್ಕೊಂಡು ಹೋಗ್ಬಿಟ್ಟು ಎಲ್ಲ ಮ ಎಲ್ಲ ಅಲ್ಲಿ ಏನಿದೆಯೋ ಅದು ಮುಗಿಸ್ಕೊಂಡು, ಆದರೂ ಏನಕ್ಕಾದರೂ ಇರಲಿ ಅಂತಂದ್ಬಿಟ್ಟು ನಮ್ಮಮ್ಮ ಏನು ಮಾಡಿದ್ರು, ಒಂದು ಸರಿ ಹಾಸ್ಪಿಟ್ಲಿಗೂ ತೋರ್ಸ್ಕೊಂಡು ಹೋಗ್ಬಿಡೋಣ ಬಾ ಅಂತಂದ್ಬಿಟ್ಟು ಹಾಸ್ಪಿಟ್ಲಿಗೆ ಹೋದರೆ ಹಾಸ್ಪಿಟ್ಲಿಗೆ ಹೋದರೆ ಅಲ್ಲಿ ಮ್ಯಾಟ್ರ್ ಗೊತ್ತಾಗಿರೋದು.
ಹ್ಞೂ. ಓಕೆ. ಓಕೆ.
ಹೊಟ್ಟೇಲಿ ಬಂದ್ಬಿಟ್ಟು ಏನೋ ಗೆಡ್ಡೆ ಬೆಳ್ಕೊಂಬರ್ತಾ ಇದೆಯಂತೆ, ಗೆಡ್ಡೆ ಟೈಪಲ್ಲಿ.
ಹ್ಞೂ. ಹ್ಞೂ.
ಹ್ಞೂ ಹ್ಞೂ ಹ್ಞೂ
ಅದು ಇಮಿಡಿಯೇಟಾಗಿ ನೀನು ಸರ್ಜರಿ ಮಾಡಿ ತೆಗಿಲೇಬೇಕು, ಇಲ್ಲಾಂದರೆ ಹಂಗೆ ಹೊಟ್ಟೆ ಒಳಗಡೆ ದೊಡ್ಡದಾಗ್ತಾ ಬಂದ್ಬಿಡುತ್ತೆ.
ಹ್ಞೂ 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 ಹ್ಞೂ
ಹ್ಞೂ ಅದು ಕೇಳಿದ ತಕ್ಷಣ ಶಾಕು ನಾನು, ನಮ್ಮಮ್ಮ ಎಲ್ಲರೂ.
ಎಷ್ಟ ಎಷ್ಟಾಗುತ್ತಂತೆ?
ಹ್ಞೂ ಎಪ್ಪತ್ತಿಂದ ಒಂದು ಲಕ್ಷ ಗಂಟ ಆಗುತ್ತಂತೆ.
ಹ್ಞೂ
ನಾವಿರೋ ಈ ಪರಿಸ್ಥಿತಿಗೆ ಇವಾಗ ಬೇಡ ಸರ್, ನಾನು ಅಮೌಂಟ್ ಅರೇಂಜ್ ಮಾಡ್ಕೊಂಡು ಹೇಳ್ತೀನಿ ಅಂದ್ಬಿಟ್ಟು ಬಂದ್ಬಿಟ್ರಿ ನಾವು ಹಾಸ್ಪೆಟ್ಲಿಂದ.
ಹ್ಞೂ
ಅಮ್ಮ ಬಂದಿದ್ದ ತಕ್ಷಣ ಗೊಳೋ ಅಂತ ಅಳ್ತಿರೋದು.
ಇವಾಗ ಹಂಗೆ ಬಿಟ್ಟು ಹ್ಞೂ
ಯೂಟ್ಯೂಬ್ ಯೂಟ್ಯೂಬ್ ಅಂದ್ಕೊಂಡು ಹೋದೆ, ಒಂದು ವರ್ಷ ಟೈಮ್ ವೇಸ್ಟ್ ಮಾಡಿದೆ. ಎಲ್ಲಾದರೂ ಹೋಗ್ಬಿಟ್ಟು ಕೆಲಸ ಮಾಡ್ತಿದ್ದರೆ ಆ ಕೆಲಸದಲ್ಲಾದರೂ ಅಡ್ವಾನ್ಸ್ ಗಿಡ್ವಾನ್ಸ್ ಈಸ್ಕೊಂಡು ಇವಾಗ ನಿನ್ನ ನೀನು ರೆಡಿ ಮಾಡ್ಕೊಬೋದಾಗಿತ್ತು.
ಹ್ಞೂ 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 ಹ್ಞೂ
ನಮ್ಮ ಸ್ವಂತವ್ರ ಹತ್ರ ಹೋಗಿ ಕೇಳೋಕ್ಕೂ ಆಗಲ್ಲ, ನಿಮ್ಮ ಮಗ ಬರೀ ಯೂಟ್ಯೂಬೇ ಮಾಡ್ತಾನೆ ಹಂಗೆ ಹಿಂಗೆ ಅಂತಂದ್ಬಿಟ್ಟು ಅವರು ಬೈತಾರೆ.
ಹ್ಞೂ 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 ಹಾಂ
ಹ್ಞೂ
ಸರಿ.
ನಾನು ಇವತ್ತಿಗೆ ಎಂಟನೇ ದಿನ ಬರೀ ನೀರು ಕುಡ್ಕೊಂಡೇ ಬದುಕ್ತಾ ಇದ್ದೀನಿ, ಊಟ ಮಾಡೋಕೆ ಆಗ್ತಾಯಿಲ್ಲ.
ಇವ್
ಹೊಟ್ಟೆ ಒಂಥರ ಹಿಡ್ದಿಕ್ಕೊಂಡಂಗೆ ಐತೆ. ಎರಡು ಸ್ಪೂನ್ ತಿಂತೀನಿ, ಹಂಗೆ ವಾಪಸ್ ಕೊಟ್ಬಿಡ್ತೀನಿ.
ಹ್ಞೂ ಹ್ಞೂ
ನಮ್ಮಮ್ಮ ಬೈಯೋದು.
ಗಂಟ್ಲೇನೋ ನೋವ್ತಾ ಇದೆಯಾ ತಿನ್ಬೇಕು ನುಂಗ್ಬೇಕಾದ್ರೆ?
ಗಂಟ್ಲು ಅದೇ ಅಣ್ಣ ಉರಿ ಥರ ಎತ್ಕೊತಿದೆ. ಆದ್ರೂ ಹೆಂಗಾದರೂ ಟ್ರೈ ಮಾಡಿ ಒಂದು ಎರಡು ಸ್ಪೂನ್ ಗಂಟ ನುಂಗಕ್ಕೆ ಟ್ರೈ ಮಾಡ್ತೀನಿ.
ಹಾಂ ಹಾಂ ಹ್ಞೂ
ಎರಡು ಸ್ಪೂನ್ ಆಗಿದ ತಕ್ಷಣ ಕಣ್ಣು ಬೇಕು ಅನ್ನುತ್ತೆ, ಹೊಟ್ಟೆ ಬೇಡ ಅನ್ನುತ್ತೆ ನೋಡಿ, ಆ ಟೈಪ್ ಆಗೋಯಿತು.
ಹ್ಞೂ ಹ್ಞೂ ಹ್ಞೂ
ಏನು ಮಾಡೋದು ಅರ್ಥ ಆಗ್ತಾಯಿಲ್ಲ.
ಇವಾಗ ಯಾವಾಗಂತೆ ಆಪ್ರೇಷನ್ ಯಾವಾಗ ಮಾಡಿಸ್ಬೇಕಂತೆ ಸರ್ಜರಿ?
ಹ್ಞೂ ಅದೇ ಅಣ್ಣ, ಅಮೌಂಟ್ ರೆಡಿ ಮಾಡ್ಕೊಂಡಿದ್ದ ತಕ್ಷಣ ಹೇಳಿ
ಹ್ಞೂ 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 ಹ್ಞೂ
ಮಾಡ್ಕೊಳ್ಳಿ, ಒಳ್ಳೆಯದು. ಇವಾಗ ಇನ್ನೂ ಚಿಕ್ಕದು, ಇವಾಗ ಬೆಳ್ಕೊತಿರೋದು, ನಿನ್ನ ನೋವು ಇರುತ್ತೆ ಅಷ್ಟೇ ಅಂತ ಅಂದ್ಬಿಟ್ಟು ಬಿಟ್ಟರೆ ನಿನ್ನ ಜೀವಕ್ಕೆ ಎಫೆಕ್ಟ್ ಆಗುತ್ತೆ ಅದು.
ಹ್ಞೂ ಹ್ಞೂ ಓಕೆ.
ಹ್ಞೂ ಹಿಂಗೆ ಹೇಳಿದ್ರು. ಅದಕ್ಕೆ ನನ್ನ ಹತ್ರ ಏನಿಲ್ಲ.
ಸರಿ ಸರಿ, ಇವಾಗ ನನ್ನ ಕೈಲಿ ಆಗಿದ್ದು ನಾನು ಮಾಡ್ತೀನಿ, ಸರಿನಾ?
ಹ್ಞೂ ಸರಿ ಸರಿ.
ನಾನು ಇನ್ನು ಪಬ್ಲಿಕ್ ಮೀಡಿಯಲ್ಲಿ ಇಡ್ತೀನಿ ಅದು.
ಪಬ್ಲಿಕ್ ಮೀಡಿಯಾ ನಾನೇ ನನ್ನದು ಮೊಬೈಲ್ ಇಲ್ದಿರಂಗೆ ನಾನು ಏನು ಮಾಡೋಕ್ಕಾಗಲಿ, ಪಬ್ಲಿಕ್ ಮೀಡಿಯಾದಲ್ಲಿ ಕೇಳೋಕ್ಕೂ ನನಗೆ ಒಂಥರ.
ಹ್ಞೂ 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 ನಾನು ಹೇಳ್ತೀನಿ, ನನ್ನ ಕೈಲಾಗಿದ್ದು ನಾನು ಕಳಿಸ್ತೀನಿ.
ಹ್ಞೂ ಸರಿ ಅಣ್ಣ.
ಸ್ವಲ್ಪ ಇನ್ನೂ ಅವರು ಇದ್ದಾರಲ್ಲ, ಇನ್ನೂ ಇಬ್ಬರು ಯೂಟ್ಯೂಬರ್ಸು, ಅವ್ರಿಗೂ ಹೇಳು.
ಅವ್ರಿಗೂ ಹೇಳಿದ್ದೀನಿ.
ಹಾಂ
ಅವ್ರ ಜೊತೆ ಎಲ್ಲ ಮು ಅವ್ರಿಬ್ಬರ ಚಾನಲಲ್ಲೂ ವೀಡಿಯೋ ಬಂದಿದೆ, ನಾವು ಅವತ್ತು ನೈಟ್ ಮಾಡಿರೋದು. ಕನ್ನಡದಲ್ಲಿ ನನ್ನದ್ರಲ್ಲಿ ರಿಲೀಸ್ ಆಗಬೇಕಾಗಿತ್ತು.
ಹಾಂ ಹಾಂ
ಮೇನ್ ಥಿಂಗು ಯುವ ಪಂಚ್ದು ವೆಬ್ ಸೀರೀಸ್ದು ಪ್ರಮೋಷನ್ಗೋಸ್ಕರ ಹೀರೋಸ್ನ ಅದೇ ಕ್ಯಾರೆಕ್ಟ್ರ್ ಮಾಡಿದಾರಲ್ಲ, ಅವರು ಬಂದು ವೀಡಿಯೋ ಮಾಡೋರು ನಮ್ಮ ಜೊತೆ.
ಹಾಂ ಹಾಂ ಹಾಂ
ಕನ್ನಡದಲ್ಲಿ ವೀಡಿಯೋ ಇನ್ನೂ ರಿಲೀಸ್ ಆಗಿಲ್ಲ ಅಂತಂದ್ಬಿಟ್ಟು ನನಗೆ ಫೋನ್ ಮೇಲೆ ಫೋನ್ ಮಾಡ್ತವನೆ. ನನ್ನ ಹತ್ರ ಫೋನು ಇಲ್ವಲ್ಲ, ಫೋನ್ ಒಡೆದೋಯ್ತು.
ಹ್ಞೂ ಹ್ಞೂ
ಆ ಹೊಟ್ಟೆ ನೋವಿಂದ ಕಣ್ಣು ತಿರುಗಿ ನಾನು ಹೈವೇದಲ್ಲಿ ಆ್ಯಕ್ಸಿಡೆಂಟ್ ಆಗಿ ಮೊಬೈಲು ಒಡೆದೋಯ್ತು ನನ್ನದು.
ಹ್ಞೂ ಹ್ಞೂ ಹ್ಞೂ
ಈಗ ಯೂಟ್ಯೂಬು ವೀಡಿಯೋ ಮಾಡ್ಬೇಕಂತಾನೆ ಅದೂ ಲೋನಲ್ಲಿ ತೊಗೊಂಡೆ ನಾನು ಫೋನು.
ಹ್ಞೂ
ಇವಾಗ ಅದರಿಂದ ಎಲ್ಲ ಡಬಲ್ ಡಬಲ್ ಆಗಿ ಕೂತೈತೆ.
ಸರಿ ಮಗ, ನೋಡು, ಇವಾಗ ನಂದು ಕೂಡ ಕೇಟ್ರಿಂಗ್ ನಡೀತಾ ಇಲ್ಲ, ಯಾಕಂದರೆ ಈ ತಿಂಗಳೆಲ್ಲ ನಡೆಯಲ್ಲ, ಆಷಾಢ ಮಾಸ, ಸರಿನಾ?
ಹ್ಞೂ.
ನನ್ನ ಕೈಲಿ ಆಗಿದ್ದು ನಾನು ಸಹಾಯ ಮಾಡ್ತೀನಿ.
ಸರಿ.
ಇನ್ನು ದೇವ್ರಿಗೆ ಬಿಟ್ಟಿದ್ದು. ಒಂದು ಸಲ ವೀಡಿಯೋಸಲ್ಲಿ ಕೂಡ ಹೇಳ್ತೀನಿ ನಾನು, ಯಾರು ಸಹಾಯ ಮಾಡ್ತಾರೋ ಅವ್ರಿಗೆ ಇದು ಮಾಡಬೇಕಷ್ಟೆ, ಸರಿನಾ?
ಹ್ಞೂ. ಹ್ಞೂ. ಸರಿ ಅಣ್ಣ, ಆಯಿತು.
ಹ್ಞೂ, ಇದು ಏನೋ ಏನು ಟೆನ್ಷನ್ ತೊಗೋಬೇಡ, ಏನಾಗಲ್ಲ.
ಹ್ಞೂ.
ಸ್ವಲ್ಪ ರಿಕವರಿ ಆದಮೇಲೆ ಆಮೇಲೆ ವೀಡಿಯೋಸ್ ಮಾಡು. ಲೋ, ಅದಕ್ಕೆ ಕಣೋ ಯೂಟ್ಯೂಬ್ನೊಂದೇ ನಂಬ್ಕೊಂಡಿರಬಾರ್ದು, ಎರಡೆರಡು ಕೆಲಸ ಇಟ್ಕೋಬೇಕು. ಹಾಂ, ನೆಕ್ಸ್ಟು ನಂದು ಕೇಟ್ರಿಂಗಲ್ಲೇ ಇದೆ, ನನ್ನ ಕೇಟ್ರಿಂಗ್ಗೆ ಬಂದ್ಬಿಡು. ಹ್ಞೂ.
ಹ್ಞೂ, ಸರಿ ಅಣ್ಣ.
ಹ್ಞೂ, ಸರಿ ಸರಿ, ನಾನು ವಿಡಿಯೋ ಇಡ್ತೀನಿ, ಜನಗಳು ಏನಂತಾರೆ ನೋಡಿಬಿಟ್ಟು ಆಮೇಲೆ ಇದಾಗ ನಿನ್ನದು ಸ್ಕ್ಯಾನರ್ ಏನಾದರೂ ಕಳಿಸು, ನಾನು ಅದರಲ್ಲೇ ಇಡ್ತೀನಿ.
ಹ್ಞೂ.